ಎಪ್ಪತ್ತೈದು ಸಾವಿರ ರೂಪಾಯಿ ಸರ್ಕಾರಿ ಕೆಲಸ ಬಿಟ್ಟು ಕೃಷಿಯ ಉದ್ಯಮಿಯಾದ ಮಹಿಳೆ. ನಮಸ್ಕಾರ ಸ್ನೇಹಿತರೆ, ಕೈತುಂಬ ಸಂಬಳವಿದ್ದರೂ ಕಾಡಿದ ಕೃಷಿಯ ಕನಸು. ಸಾಮಾನ್ಯವಾಗಿ ಎಲ್ಲರೂ ಬಯಸೋದು ಒಂದು ಸುಭದ್ರ ಸರ್ಕಾರಿ ಕೆಲಸವನ್ನು. ಕಾವ್ಯ ಅವರ ಬಳಿ ತಿಂಗಳಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ನೀಡುವ ಸರ್ಕಾರಿ ಕೆಲಸವಿತ್ತು. ಆದರೆ ಕಚೇರಿಯ ನಾಲ್ಕು ಗೋಡೆಗಳ ಮಧ್ಯೆ ಅವರ ಮನಸ್ಸು ನಿಲ್ಲಲಿಲ್ಲ. ಅವರಿಗೆ ಪರಿಸರದೊಂದಿಗೆ ಬೆರೆತು ಕೃಷಿಯಲ್ಲಿ ಏನಾದರೂ ಸಾಧಿಸಬೇಕೆಂಬ ತುಡಿತ. ಹೀಗಾಗಿ ಧೈರ್ಯ ಮಾಡಿ ತಮ್ಮ ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ನೀಡಿದರು. ಕೆಲಸ ಬಿಟ್ಟ ನಂತರ ಅವರು ಸುಮ್ಮನೆ ಕೂರಲಿಲ್ಲ. ತ್ಯಾಜ್ಯ ನಿರ್ವಹಣೆ ಮತ್ತು ಸಾವಯವ ಕೃಷಿಯ ಮಹತ್ವವನ್ನು ಅರಿತು ಅವರು ಎರೆಹುಳ ಗೊಬ್ಬರ ತಯಾರಿಕಾ ಘಟಕವನ್ನು ಪ್ರಾರಂಭಿಸಿದರು. ಕೃಷಿಯ ತ್ಯಾಜ್ಯವನ್ನು ಸುಟ್ಟು ಹಾಕುವ ಬದಲು ಅದನ್ನು ಅಮೂಲ್ಯವಾದ ಗೊಬ್ಬರವನ್ನಾಗಿ ಪರಿವರ್ತಿಸುವ ದಾರಿಯನ್ನು ಕಂಡುಕೊಂಡರು. ಎರೆಹುಳ ಗೊಬ್ಬರ ಮಾರಾಟ ಮಾಡುವುದರಿಂದ ವಾರ್ಷಿಕ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಆದಾಯ. ಯಾವುದೇ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿದರೆ ಯಶಸ್ಸು ಖಂಡಿತ. ಕಾವ್ಯ ಅವರು ಆರಂಭಿಸಿದ್ದು ಈ ಉದ್ಯಮ ಇಂದು ಹೆಮ್ಮರವಾಗಿ ಬೆಳೆದಿದೆ. ಇಂದು ವಾರ್ಷಿಕ ಇಪ್ಪತ್ನಾಲ್ಕು ಲಕ್ಷಕ್ಕೂ ಅಧಿಕ ಆದಾಯ ಗಳಿಸುತ್ತಿದ್ದಾರೆ. ಅಂದರೆ ತಿಂಗಳಿಗೆ ಸರಾಸರಿ ಎರಡು ಲಕ್ಷ ರೂಪಾಯಿ. ತಾವು ಹಿಂದೆ ಪಡೆಯುತ್ತಿದ್ದ ಸಂಬಳಕ್ಕಿಂತ ಇಂದು ಸುಮಾರು ಮೂರು ಪಟ್ಟು ಹೆಚ್ಚು. ಕೇವಲ ಬೆಳೆ ಬೆಳೆಯುವುದಷ್ಟೇ ಅಲ್ಲ, ಕೃಷಿಯ ತ್ಯಾಜ್ಯದಿಂದ ಗೊಬ್ಬರ ತಯಾರಿಸಿ ಮಾರಾಟ ಮಾಡುವುದು ಕೂಡ ಕೃಷಿಯ ಭಾಗವಾಗಿದೆ. ಪರಿಸರ ಕಾಳಜಿ, ರಾಸಾಯನಿಕ ಮುಕ್ತ ಕೃಷಿ ಮತ್ತು ಸಾವಯವ ಗೊಬ್ಬರ ಬಳಕೆ ಇಂದಿನ ಅವಶ್ಯಕತೆಯಾಗಿದೆ. ಕೃಷಿ ಎಂದರೆ ನಷ್ಟ ಎಂದುಕೊಳ್ಳುವವರು ಕಾವ್ಯ ದೋಬಳೆ ಅವರನ್ನು ನೋಡಲೇಬೇಕು. ಸರಿಯಾದ ಯೋಜನೆ, ಆಧುನಿಕ ತಂತ್ರಜ್ಞಾನ ಮತ್ತು ಛಲವಿದ್ದರೆ ಮಣ್ಣಿನಲ್ಲಿ ಚಿನ್ನ ತೆಗೆಯಬಹುದು. ಇಂತಹ ಕೃಷಿಯಲ್ಲಿ ಸಾಧನೆ ಮಾಡಿದವರ ರಿಯಲ್ ಸಕ್ಸಸ್ ಸ್ಟೋರಿಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ.